ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ ಅತಸ್ತ್ವಾಂ ಆರಾಧ್ಯ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ. Giri Darshana ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ವಾರದ ಭವಿಷ್ಯವನ್ನು ತಿಳಿಯೋಣ ಬನ್ನಿ.
ಮೊದಲನೇದಾಗಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲದಿರುವುದು, ಅಜೀರ್ಣವ್ಯಾಧಿಯಿಂದ ಬಾಧೆ, ಕುಟುಂಬದಲ್ಲಿ ಕಲಹಗಳು, ವೃತ್ತಿಯಲ್ಲಿ ವಿರೋಧಗಳುಂಟಾಗುವುದು, ತಂದೆಯ ಜೊತೆ ಮನಸ್ತಾಪಗಳು. ಮಂಗಳ ಬುಧ ಗುರುವಾರಗಳಲ್ಲಿ ಮಕ್ಕಳ ಜೊತೆಗೆ ವೈರತ್ವ, ದೂರದೇಶ ಪ್ರಯಾಣ, ಉದ್ಯೋಗದಲ್ಲಿ ವೃಥಾ ಕಲಹಗಳು, ಮನೆಯಲ್ಲಿ ಜಗಳಗಳು, ದೇಹದ ಅವಯವಗಳಲ್ಲಿ ಉಷ್ಣತಾಪದಿಂದ ಬಾಧೆ, ವಿರೋಧಗಳುಂಟಾಗುವುದು, ವಾಣಿಜ್ಯದ ಮೂಲಕವಾಗಿ ಧನನಾಶ, ಬಂಧು ವಿರೋಧ, ಮನಸ್ತಾಪಗಳು, ಅಲೆಮಾರಿಯ ಜೀವನ, ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು, ಕಾಲುಗಳಲ್ಲಿ ನೋವಿನ ಬಾಧೆ, ಅಧಿಕ ಖರ್ಚು, ಸರ್ಕಾರಿ ಕೆಲಸ ಮಾಡುವವರಿಗೆ ಅಧಿಕಾರಿಗಳಿಂದ ಒತ್ತಡ. ಶುಕ್ರ ಶನಿವಾರಗಳಲ್ಲಿ ಆಲೋಚಿಸಿದ ಕಾರ್ಯಸಿದ್ಧಿ, ಬಂಧುಗಳ ಜೊತೆ ಸಂತೋಷದಿಂದ ಕಾಲ ಕಳೆಯುವುದು, ಸುಖಭೋಜನ, ಮಾತೃಸೌಖ್ಯ, ತನ್ನ ಸ್ವಬುದ್ಧಿಯಿಂದ ಕೆಲಸ ಪ್ರಾರಂಭಿಸಿ ಅದರಲ್ಲಿ ಯಶಸ್ಸು ಕಾಣುವುದು, ಮನಸ್ಸಿಗೆ ಉಲ್ಲಾಸ, ಧರ್ಮಸಿದ್ಧಿ, ಸಂಗಾತಿಯ ಆದಾಯದಲ್ಲಿ ಹೆಚ್ಚಳ, ವಿವಾಹ ಯೋಗ, ಕಂಪ್ಯೂಟರ್ ಫೀಲ್ಡಿನಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯ ಅಭಿವೃದ್ಧಿಯ ಕಾಲ. ಇವರಿಗೆ ಪರಿಹಾರ ಶನಿ ಪರಮಾತ್ಮನಿಗೆ ಎಳ್ಳಿನ ದೀಪ ಹಚ್ಚುವುದು ಶನಿವಾರ. ಈಗ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮನಸ್ಸಿಗೆ ನೆಮ್ಮದಿ, ಪಾಲುದಾರಿಕೆಯಲ್ಲಿ ಲಾಭ ಸಿಗುವಂಥದ್ದು, ಒಳ್ಳೆಯ ಆರೋಗ್ಯ, ಮನಸ್ಸಿಗೆ ಉಲ್ಲಾಸ, ಬಂಧು ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ ಹಾಗೂ ಪ್ರೀತಿ ವಿಶ್ವಾಸದಿಂದ ಇರುವುದು, ಪುತ್ರ ಸೌಖ್ಯ, ಇಷ್ಟಾರ್ಥ ಸಿದ್ಧಿಸುವುದು, ಕುಟುಂಬ ಸೌಖ್ಯ, ವಸ್ತ್ರಲಾಭವು, ಹಿರಿಯ ಸೋದರನಿಂದ ಲಾಭ, ಸ್ವಂತ ಉದ್ಯಮಗಳಿಗೆ ಅಭಿವೃದ್ಧಿಯ ಕಾಲ, ವಿದ್ಯೆಯಲ್ಲಿ ಅಭಿವೃದ್ಧಿ. ಮಂಗಳ ಬುಧ ಗುರುವಾರಗಳಲ್ಲಿ ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ದೇಹಕ್ಕೆ ಅನಾರೋಗ್ಯ, ಆರೋಗ್ಯ ಕಡೆ ಗಮನ ಹರಿಸಬೇಕು. ಬಂಧು ವಿರೋಧವು, ಮನಸ್ತಾಪಗಳುಂಟಾಗುವುದು, ಅಕಾಲಿಕ ಭೋಜನ, ಮಕ್ಕಳ ಜೊತೆಗೆ ಕಲಹಗಳು, ತಾಯಿಯ ಜೊತೆ ವೈಮನಸ್ಸು, ಕುಟುಂಬದಲ್ಲಿ ಕಲಹಗಳು, ಪಿತ್ರಾರ್ಜಿತ ಆಸ್ತಿಯಿಂದ ಕಿರಿಕಿರಿ. ಶುಕ್ರ ಶನಿವಾರಗಳಲ್ಲಿ ದೂರದೇಶ ಪ್ರಯಾಣದಲ್ಲಿ ಜಾಗರೂಕತೆ ವಹಿಸಬೇಕು. ನಿಮ್ಮ ಮಕ್ಕಳೊಂದಿಗೆ ವಾದಗಳು ಆಗುವ ಸಂಭವ. ಆರೋಗ್ಯದಲ್ಲಿ ಎಚ್ಚರ ವಹಿಸಬೇಕು. ಇವರಿಗೆ ಪರಿಹಾರ ಗಣಪತಿಯ ಪೂಜೆ ಮಾಡತಕ್ಕದ್ದು. ಈಗ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಧನಲಾಭವು, ಒಳ್ಳೆಯ ಆರೋಗ್ಯ, ಧೈರ್ಯದಿಂದ ಕೆಲಸ ಕಾರ್ಯಗಳಲ್ಲಿ ಮುನ್ನುಗ್ಗುವಿರಿ, ಮನಸ್ಸಿಗೆ ಸೌಖ್ಯವು, ಚಿಂತಿಸಿದ ಕಾರ್ಯಗಳಿಂದ ಧನಲಾಭವು, ವಸ್ತ್ರಲಾಭವು. ಮಂಗಳ ಬುಧ ಗುರುವಾರಗಳಲ್ಲಿ ಸಂಗಾತಿಯ ಆದಾಯದಲ್ಲಿ ಹೆಚ್ಚಳ, ದಾಂಪತ್ಯದಲ್ಲಿ ಸಂತೋಷ, ವಾಣಿಜ್ಯ ವ್ಯಾಪಾರದಿಂದ ಲಾಭ, ತಾಯಿಯ ಜೊತೆಗೆ ಸಂತೋಷದಿಂದ ಕಾಲ ಕಳೆಯುವುದು ಹಾಗೂ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಪ್ರಗತಿಯನ್ನು ಕಾಣುವಿರಿ. ವೃತ್ತಿಯಲ್ಲಿ ಏಳಿಗೆ, ಭೂಮಿಯಿಂದ ಲಾಭ, ಪುಣ್ಯಕ್ಷೇತ್ರ ದರ್ಶನ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವವರಿಗೆ ಲಾಭ ಸಿಗುವಂಥದ್ದು. ನಿಮ್ಮ ಸಕಾರಾತ್ಮಕ ಮಾತುಗಳಿಂದ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಕಾಣುವಿರಿ. ಶುಕ್ರ ಶನಿವಾರಗಳಲ್ಲಿ ಕುಟುಂಬದಲ್ಲಿ ಅಶಾಂತಿಯ ವಾತಾವರಣ, ಕಿರಿಯ ಸೋದರನಿಂದ ಕಿರಿಕಿರಿ, ಹೊಟ್ಟೆಯಲ್ಲಿ ಸಮಸ್ಯೆ ಉಲ್ಬಣ, ತಂದೆಯ ಜೊತೆ ಮನಸ್ತಾಪಗಳು, ದುಷ್ಟರ ಜೊತೆಗೆ ಸಹವಾಸಗಳು, ಶಿರೋವ್ಯಾಧಿ, ಕೃಷಿ ವ್ಯಾಪಾರದಲ್ಲಿ ನಷ್ಟಗಳು, ಭಾಗ್ಯಹಾನಿ, ನೆರೆಹೊರೆಯರಲ್ಲಿ ವಿರೋಧಗಳು, ಸಂತಾಪಗಳು. ಇವರಿಗೆ ಇವರಿಗೆ ಪರಿಹಾರ ಶರಣವ ಭವಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು. ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಆರೋಗ್ಯದಲ್ಲಿ ಏರುಪೇರು, ಮನಸ್ಸಿಗೆ ವ್ಯಧೆ, ತಂದೆಯ ಜೊತೆಗೆ ವಾದವಿವಾದಗಳುಂಟಾಗುವುದು, ಕುಟುಂಬದಲ್ಲಿ ಕಲಹಗಳು, ಶಾರೀರಿಕ ತೊಂದರೆ, ಬಂಧು ಮಿತ್ರರಲ್ಲಿ ವಿರೋಧವೇರ್ಪಡುವುದು, ವಿವಾದಗಳು, ದುರ್ಮಾರ್ಗಿಗಳ ಸಹವಾಸಗಳಿರುತ್ತದೆ. ಮಂಗಳ ಬುಧ ಗುರುವಾರಗಳಲ್ಲಿ ಯಶಸ್ಸು ಮತ್ತು ಕೀರ್ತಿ ವೃದ್ಧಿಸುವುದು, ವೃತ್ತಿಯಲ್ಲಿ ಅಧಿಕಾರಿಗಳಿಂದ ಮನ್ನಣೆ ಸಿಗುವಂಥದ್ದು, ಶತ್ರುಗಳ ನಾಶ, ಮನಸ್ಸಿಗೆ ನೆಮ್ಮದಿ, ನಿರಾಯಾಸವಾಗಿ ಧನಲಾಭ ಉಂಟಾಗುವುದು, ವಸ್ತ್ರಲಾಭವು, ಒಳ್ಳೆಯ ಆರೋಗ್ಯ, ಹಿರಿಯ ಸೋದರ ಸೋದರಿಯಿಂದ ಲಾಭ, ವೃತ್ತಿಯಲ್ಲಿ ಏಳಿಗೆ, ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ ಸಿಗುವಂಥದ್ದು. ಶುಕ್ರ ಶನಿವಾರಗಳಲ್ಲಿ ದಾಂಪತ್ಯದಲ್ಲಿ ಸುಖ ಮತ್ತು ಸಂತೋಷ, ಪಾಲುದಾರಿಕೆಯಲ್ಲಿ ಲಾಭ, ಮನಸ್ಸಿಗೆ ಸುಖ ಸಂತೋಷ, ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಲಾಭ, ಸರ್ಕಾರಿ ಕೆಲಸಗಳಲ್ಲಿ ಕೆಲಸ ಮಾಡುವವರಿಗೆ ಅವರಿಗೆ ಪ್ರಮೋಷನ್ ಸಿಗುವಂಥದ್ದು. ಇವರಿಗೆ ಪರಿಹಾರ ಗಣಪತಿಗೆ ಗರಿಕೆಯನ್ನು ಸಮರ್ಪಣೆ ಮಾಡುವುದು.
ಈಗ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ತಾಯಿಯ ಜೊತೆ ವೈಮನಸ್ಸು ಉಂಟಾಗುವುದು, ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುವುದು, ಸ್ಥಾನಭ್ರಷ್ಟತ್ವ, ಬಂಧುಗಳಿಗೆ ಅನಾರೋಗ್ಯ, ಧನವ್ಯಯವು. ಮಂಗಳ ಬುಧ ಗುರುವಾರಗಳಲ್ಲಿ ಸೋಮಾರಿತನ, ಮನಸ್ಸಿಗೆ ವ್ಯಧೆ, ನಿಮ್ಮ ಇಷ್ಟಾರ್ಥ ಕಾರ್ಯಗಳು ನೆರವೇರಲು ಸ್ವಲ್ಪ ವಿಳಂಬವಾಗುವುದು, ಪ್ರವಾಸಿಗಳಲ್ಲಿ ಕಾರ್ಯಹಾನಿ, ಶ್ವಾಸಕೋಶ ರೋಗದಿಂದ ಬಾಧೆ ಉಂಟಾಗುವುದು, ಸ್ಥಾನನಾಶ, ಸಾಲಗಳಿಂದ ಅವಮಾನವಾಗುವುದು, ಕುಟುಂಬದಲ್ಲಿ ಕಲಹಗಳು, ಸೌಖ್ಯಹಾನಿ, ಮನಕ್ಲೇಶ, ನಿತ್ಯ ಕಲಹಗಳು ಉಂಟಾಗುವುದು, ಪ್ರಯಾಣಗಳಲ್ಲಿ ಎಚ್ಚರವಹಿಸಬೇಕು. ಶುಕ್ರ ಶನಿವಾರಗಳಲ್ಲಿ ಸ್ಥಾನ ಭದ್ರತೆ ಇರುವುದು, ಒಳ್ಳೆಯ ಆರೋಗ್ಯ, ಋಣದಿಂದ ಮುಕ್ತಿ, ರೋಗದಿಂದ ಮುಕ್ತಿ, ತೇಜೋವೃದ್ಧಿ, ಕೀರ್ತಿವೃದ್ಧಿ, ಇಷ್ಟಕಾರ್ಯ ಸಿದ್ಧಿ, ಧನಲಾಭವು, ವಿವಾಹ ಯೋಗ, ಹಿರಿಯ ಸೋದರ ಸೋದರಿಯಿಂದ ಲಾಭ, ಸಂತಾನ ಯೋಗ. ಇವರಿಗೆ ಪರಿಹಾರ ಸಂ ಶನೇಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು. ಕನ್ಯಾರಾಶಿ. ಈ ಕನ್ಯಾರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಧನಲಾಭವು, ಮನಸ್ಸಿಗೆ ಸೌಖ್ಯವು, ಆಚಾರ ವಿಚಾರಗಳನ್ನು ಪಾಲಿಸುವುದು, ಬಂಧುಗಳ ಜೊತೆಗೆ ಸಂತೋಷದಿಂದ ಇರುವುದು, ಕೀರ್ತಿವೃದ್ಧಿ, ಸ್ವಂತ ಬಿಸಿನೆಸ್ ಮಾಡುವವರಿಗೆ ಲಾಭ. ಮಂಗಳ ಬುಧ ಗುರುವಾರಗಳಲ್ಲಿ ತಾಯಿಯ ಜೊತೆ ವಿರೋಧವೇರ್ಪಡುವುದು, ಭೂಮಿಯಿಂದ ನಷ್ಟ ಆಗುವ ಸಂಭವಿದೆ. ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ವ್ಯಾಕುಲತೆ, ಬಲಹಾನಿ, ಧನನಾಶ, ಶತ್ರುಭಯ, ಸ್ತ್ರೀ ಸೌಖ್ಯವಿರದೇ ಹೋಗುವುದು, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಕಾರಾತ್ಮಕತೆ ಉಂಟಾಗುವುದು, ದಂಪತಿಗಳಲ್ಲಿ ದಂಪತಿಗಳಲ್ಲಿ ವಿರಸ. ಶುಕ್ರ ಶನಿವಾರಗಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಜಾಸ್ತಿ ಆಗುವಂಥ ಸಂಭವಿದೆ. ಮನಸ್ಸಿಗೆ ಬೆದೆ, ದಾಂಪತ್ಯದಲ್ಲಿ ವಿರಸ, ಕುಟುಂಬದಲ್ಲಿ ಕಲಹಗಳು, ಪಾರ್ಟ್ನರ್ ಜೊತೆಗೆ ಬಿಸಿನೆಸ್ ಮಾಡುವವರಿಗೆ ನಂಬಿಕೆ ದ್ರೋಹವಾಗುವಂಥದ್ದು. ಇವರಿಗೆ ಪರಿಹಾರ ಸುಬ್ರಹ್ಮಣ್ಯ ಪೂಜೆ ಮಾಡತಕ್ಕದ್ದು. ತುಲಾರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮನಸ್ಸಿಗೆ ಕ್ಲೇಶವು, ಧನವ್ಯಯವು, ಆಹಾರದಲ್ಲಿ ಏರುಪೇರು, ಸೋಮಾರಿತನ, ಅಲೆದಾಟ, ಉಷ್ಣ ಪ್ರಕೋಪದಿಂದ ವ್ಯಾಧಿ, ಕಾಲುಗಳಲ್ಲಿ ನೋವಿನ ಬಾಧೆ. ಮಂಗಳ ಬುಧ ಗುರುವಾರಗಳಲ್ಲಿ ವಸ್ತ್ರಲಾಭವು, ಮನಸ್ಸಿಗೆ ಸೌಖ್ಯವು, ನಿಮ್ಮಲ್ಲಿ ಇರುವ ಧೈರ್ಯದಿಂದ ಕೆಲಸ ಕಾರ್ಯಗಳಲ್ಲಿ ಜಯಶೀಲರಾಗುವಿರಿ. ಗುರುಭಕ್ತಿ, ಸ್ವಧರ್ಮಾಚರಣೆ, ಚಿತ್ತಶುದ್ಧಿ, ಅಭೀಷ್ಟ ಸಿದ್ಧಿ, ಒಳ್ಳೆಯ ಆರೋಗ್ಯ, ಅಧಿಕಾರಿಗಳಿಂದ ಮನ್ನಣೆ ಸಿಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಸಂತೋಷದಿಂದ ಕಾಲ ಕಳೆಯುವುದು, ವಿವಾಹ ಯೋಗ, ವೃತ್ತಿಯಲ್ಲಿ ಏಳಿಗೆ, ಸ್ವಂತ ಬಿಸಿನೆಸ್ ಮಾಡುವವರಿಗೆ ಲಾಭ. ಶುಕ್ರ ಶನಿವಾರಗಳಲ್ಲಿ ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ಚಂಚಲ ಸ್ವಭಾವ, ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುವುದು, ಪರದೇಶವಾಸ, ರೋಗಗಳಿಂದ ವೇದನೆ, ನೆರೆಹೊರೆಯರಲ್ಲಿ ದ್ವೇಷ, ಧನನಾಶ, ಶಾರೀರಿಕ ಪೀಡೆ, ಗರ್ಭಿಣಿ ಸ್ತ್ರೀಯರು ಎಚ್ಚರ ವಹಿಸಬೇಕು.
ಇವರಿಗೆ ಪರಿಹಾರ ಸುಬ್ರಹ್ಮಣ್ಯ ಪೂಜೆ ಮಾಡುವುದು. ಈಗ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಶಾರೀರಿಕ ಸೌಖ್ಯವಿರುವುದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ಕಾಣುತ್ತೀರಿ, ಗೌರವ ಮತ್ತು ಸನ್ಮಾನ ಸಿಗುವಂಥದ್ದು, ದುಃಖನಾಶ, ಬಂಧು ಬಂಧು ಮಿತ್ರರ ಸಮಾಗಮ, ಧನಲಾಭವು. ಮಂಗಳ ಬುಧ ಗುರುವಾರಗಳಲ್ಲಿ ಕುಟುಂಬದಲ್ಲಿ ಕಲಹಗಳುಂಟಾಗುವುದು, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕಡಿತ ಆಗುವ ಸಂಭವವಿದೆ. ಅಪರಾಧಿ ವಿರುದ್ಧ ನಿಂದನೆಗಳು, ನಿಮ್ಮದಲ್ಲದ ತಪ್ಪಿನಿಂದ ಧನವ್ಯಯವು, ಮನೋವಿಚಾರವು, ಕೀರ್ತಿಹಾನಿ, ಸೋಮಾರಿತನ, ತಾನು ಮಾಡಿದ ತಪ್ಪುಗಳಿಂದ ಅನ್ಯರಿಗೆ ಬಾಧೆಯಾಗುವುದು, ಪಿತ್ತ ಪ್ರಾಬಲ್ಯವಿರುವುದು, ಮಕ್ಕಳಿಂದ ತೊಂದರೆಗಳು, ವಿವಾಹ ವಿಷಯಗಳಲ್ಲಿ ಅಡೆತಡೆಗಳು ಉಂಟಾಗುವುದು. ಶುಕ್ರ ಶನಿವಾರಗಳಲ್ಲಿ ಸಕಾರಾತ್ಮಕ ನಡವಳಿಕೆಯಿಂದ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಗಳಿಸುವಿರಿ. ಮನಸ್ಸಿಗೆ ಸೌಖ್ಯವು, ಧೈರ್ಯವು, ಅಧಿಕಾರಿಗಳಿಂದ ಮತ್ತು ಹಾಗೂ ಹಿರಿಯರಿಂದ ಗೌರವ ಮತ್ತು ಸನ್ಮಾನ, ಪ್ರಯತ್ನ ಕಾರ್ಯಾನುಕೂಲ, ಧೈರ್ಯವು, ಭೂಮಿಯಿಂದ ಲಾಭ, ಸ್ವಂತ ಉದ್ಯಮಗಳಿಗೆ ಅಭಿವೃದ್ಧಿಯ ಕಾಲ. ಇವರಿಗೆ ಪರಿಹಾರ ದತ್ತಾತ್ರೇಯ ಪೂಜೆ ಮಾಡತಕ್ಕದ್ದು. ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮನಸ್ಸಿಗೆ ವ್ಯಾಕುಲತೆ, ಮಾನಹಾನಿ, ಬಂಧು ವೈರತ್ವ, ಧನಕ್ಷಯ, ಶತ್ರುಗಳ ಜೊತೆ ವಾದಗಳು, ಪ್ರಯಾಣಗಳಲ್ಲಿ ಕಷ್ಟಗಳು, ಕಷ್ಟದ ಜೀವನ, ಸಂಚಾರಿಯ ಉದ್ಯೋಗವಿರುವುದು. ಮಂಗಳ ಬುಧ ಗುರುವಾರಗಳಲ್ಲಿ ಶಾರೀರಿಕ ಸೌಖ್ಯ, ಒಳ್ಳೆಯ ಆರೋಗ್ಯ, ಸ್ತ್ರೀ ಸೌಖ್ಯ, ನಿಮ್ಮ ಅಧಿಕಾರಿಗಳಿಂದ ಗೌರವ ಮತ್ತು ಸನ್ಮಾನ, ವಿವಾಹ ಯೋಗ, ಪುಣ್ಯಕ್ಷೇತ್ರ ದರ್ಶನ, ಸಂತಾನ ಯೋಗ, ಸ್ವಂತ ಬಿಸಿನೆಸ್ ಮಾಡುವವರಿಗೆ ಲಾಭ, ವೃತ್ತಿಯಲ್ಲಿ ಏಳಿಗೆ, ಹತ್ತಿರದ ಪ್ರಯಾಣದಿಂದ ಲಾಭ. ಶುಕ್ರ ಶನಿವಾರಗಳಲ್ಲಿ ಮನಸ್ಸಿಗೆ ಕ್ಲೇಶವು, ಧನವ್ಯಯವು, ವಸ್ತುಗಳು ಹಾನಿಯಾಗುವಂಥದ್ದು, ದೇಹಜಾಡ್ಯ, ಮನಸ್ತಾಪಗಳು, ಕೋಪತಾಪಗಳು, ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಅಧಿಕಾರಿಗಳಿಂದ ಒತ್ತಡಗಳು ಅಧಿಕಾರಿಗಳಿಂದ ಒತ್ತಡಗಳು. ಇವರಿಗೆ ಪರಿಹಾರ ಸೂರ್ಯ ನಮಸ್ಕಾರ ಮಾಡತಕ್ಕದ್ದು. ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮನಸ್ಸಿಗೆ ನೆಮ್ಮದಿ, ಸುಖ, ಸಂತೋಷ, ಧನಲಾಭವು, ತಮ್ಮ ತಂಗಿಯರಿಂದ ಲಾಭ, ಹತ್ತಿರದ ಪ್ರಯಾಣದಿಂದ ಲಾಭ, ಸಂಗಾತಿಯಿಂದ ಲಾಭ. ಮಂಗಳ ಬುಧ ಗುರುವಾರಗಳಲ್ಲಿ ಮನಸ್ಸಿಗೆ ವ್ಯಾಕುಲತೆ, ಬಂಧು ವೈರತ್ವ, ಶರೀರಾಲಸ್ಯವು, ಅರಿಷ್ಟವು, ನೆರೆಹೊರೆಯರ ಜೊತೆಗೆ ಜಗಳಗಳು, ಹೆಂಡತಿ ಮತ್ತು ಮಕ್ಕಳಿಗೆ ಅನಾರೋಗ್ಯ ಬಾಧೆ, ನೀವು ಮಾಡುವ ಕೆಲಸಗಳಲ್ಲಿ ಉತ್ಸಾಹ ಭಂಗವಾಗುವುದು, ಮಾತಿನಲ್ಲಿ ಕಾಠಿಣ್ಯತೆಯಿಂದ ಪ್ರತಿಯೊಂದು ವಿಷಯಗಳಲ್ಲಿ ಹಿನ್ನಡೆ ಆಗುವಂಥದ್ದು, ದೇಹ ಪೀಡೆಯಿಂದ ಶರೀರ ಸೊರಗುವುದು, ಸ್ಥಾನಭ್ರಷ್ಟತೆ, ದ್ವೇಷವು, ಜ್ಞಾತಿ ವಿರೋಧ, ಪತ್ನಿ ಪುತ್ರರಲ್ಲಿ ಮನಸ್ತಾಪಗಳುಂಟಾಗುವುದು. ಶುಕ್ರ ಶನಿವಾರಗಳಲ್ಲಿ ಒಳ್ಳೆಯ ಆರೋಗ್ಯ, ಧನಾಭಿವೃದ್ಧಿ, ಸ್ತ್ರೀ ಸೌಖ್ಯ, ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಲಾಭ, ವಾಣಿಜ್ಯ ವ್ಯಾಪಾರಸ್ಥರಿಗೆ ಲಾಭ, ಪಾಲುದಾರಿಕೆಯಲ್ಲಿ ಲಾಭ, ಸ್ನೇಹಿತರಿಂದ ಲಾಭ. ಇವರಿಗೆ ಪರಿಹಾರ ದತ್ತಾತ್ರೇಯ ಪಾರಾಯಣ ಮಾಡತಕ್ಕದ್ದು.
ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಆಲೋಚಿಸಿದ ಕಾರ್ಯಸಿದ್ಧಿ, ಬಂಧುಗಳ ಜೊತೆ ಸಂತೋಷದಿಂದ ಕಾಲ ಕಳೆಯುವುದು, ಪ್ರಯತ್ನಿಸಿದ ಕಾರ್ಯಗಳು ಕೈಗೂಡುವುದು, ವಿವಾಹ ಯೋಗ, ಹಿರಿಯ ಸೋದರನಿಂದ ಸೋದರಿಯಿಂದ ಲಾಭ. ಮಂಗಳ ಬುಧ ಗುರುವಾರಗಳಲ್ಲಿ ಮನಸ್ಸಿಗೆ ನೆಮ್ಮದಿ, ಸುಖ, ಸಂತೋಷ, ಧನಧಾನ್ಯಾಭಿವೃದ್ಧಿ, ಇಷ್ಟಾರ್ಥವು ಸಿದ್ಧಿ ಆಗುವುದು, ಮಕ್ಕಳಿಂದ ಅಭಿವೃದ್ಧಿ, ಸುಖವು, ಚಿಂತಿಸಿದ ಕಾರ್ಯಗಳು ಸಫಲತೆ, ಕಾರ್ಯಸಾಧನೆ, ಶಾರೀರಿಕ ಸೌಖ್ಯವಿರುವುದು, ಸಂತೋಷವು, ವಸ್ತ್ರಲಾಭವು, ಧನಲಾಭವು, ವಿನೋದವು, ಮನಸ್ಸಿನಲ್ಲಿ ಧೈರ್ಯ, ವಿದ್ಯಾಭಿವೃದ್ಧಿ, ಸ್ವಂತ ಮನೆ ಕಟ್ಟುವ ಅಥವಾ ಮನೆ ಪರ್ಚೇಸ್ ಮಾಡುವಂತಹ ಯೋಗ, ಮಕ್ಕಳಿಂದ ಲಾಭ. ಶುಕ್ರ ಶನಿವಾರಗಳಲ್ಲಿ ಮನಸ್ಸಿಗೆ ಬೇಸರವಾಗುವಂಥದ್ದು, ಧನಕ್ಷಯ, ಪ್ರವಾಸಗಳಲ್ಲಿ ಕಾರ್ಯಹಾನಿ, ಸಾಲಗಳಿಂದ ಅವಮಾನವಾಗುವುದು, ದಾಂಪತ್ಯದಲ್ಲಿ ವಿರೋಧ, ಪ್ರಯಾಣಗಳಲ್ಲಿ ಎಚ್ಚರವಹಿಸಬೇಕು, ಹಲ್ಲಿನ ನೋವು ಉಂಟಾಗುವುದು. ಇವರಿಗೆ ಪರಿಹಾರ ಶನಿವಾರ ಶನಿ ಪರಮಾತ್ಮನಿಗೆ ಎಳ್ಳೆಣ್ಣೆ ದೀಪ ಹಚ್ಚುವುದು. ಈಗ ಮೀನರಾಶಿ. ಈ ಮೀನರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಮಕ್ಕಳ ಜೊತೆಗೆ ವೈರತ್ವ ಉಂಟಾಗುವುದು, ದೂರ ದೇಶಗಳಿಗೆ ಪ್ರಯಾಣ, ಉದ್ಯೋಗದಲ್ಲಿ ತೊಂದರೆಗಳು, ವೃತ್ತಿಯಲ್ಲಿ ಕಲಹಗಳು, ಬಂಧುಗಳ ಜೊತೆ ವಿರೋಧ ಉಂಟಾಗುವುದು, ಪುತ್ರ ಪುತ್ರಿಕಾ ಭ್ರಾತೃ ಕ್ರೋಧವು, ಚಂಚಲ ಮನಸ್ಸು. ಮಂಗಳ ಬುಧ ಗುರುವಾರಗಳಲ್ಲಿ ಆಲೋಚಿಸಿದ ಕಾರ್ಯ ಸಿದ್ಧಿಸುವುದು, ಪ್ರಯತ್ನ ಕಾರ್ಯಗಳು ಕೈಗೂಡುವುದು, ವಾಣಿಜ್ಯ ವ್ಯಾಪಾರದಿಂದ ಸಾಮಾನ್ಯ ಲಾಭ ಉಂಟಾಗುವುದು, ತನ್ನ ಸ್ವಂತ ಬುದ್ಧಿಯ ಪ್ರಕಾರವಾಗಿ ನಡೆದುಕೊಳ್ಳುವುದು, ಬಂಧುಗಳಿಂದ ಸನ್ಮಾನವು, ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹಾರ ಮಾಡಿಕೊಳ್ಳುವಿರಿ. ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯ ಅಭಿವೃದ್ಧಿ. ಶುಕ್ರ ಶನಿವಾರಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ವಿಚಾರ ಮಾಡುವಿರಿ. ಬೌದ್ಧಿಕ ಧರ್ಮಗಳನ್ನು ಪಾಲನೆ ಮಾಡುವಿರಿ. ಸ್ವಂತ ಬಿಸಿನೆಸ್ ಮಾಡುವವರಿಗೆ ಶ್ರಮಕ್ಕೆ ತಕ್ಕ ಫಲ ಸಿಗುವಂಥದ್ದು. ಕುಟುಂಬದಲ್ಲಿ ಅಭಿವೃದ್ಧಿ, ಮನಸ್ಸಿಗೆ ನೆಮ್ಮದಿ. ಇವರಿಗೆ ಪರಿಹಾರ ಕುಜ, ಶನಿ ಹಾಗೂ ರಾಹು ಗ್ರಹಗಳ ಪೂಜೆ ಮಾಡತಕ್ಕದ್ದು.